ಇವತ್ತು ನಾವು Kalaburagi ಜಿಲ್ಲೆಯ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ಈ ಮೊಬೈಲ್ ಫೋನುಗಳನ್ನು ಕಳೆದುಕೊಂಡಿರುವ ಅವರ ಡೀಟೇಲ್ಸ್ ನಾವು CEIR ಪೋರ್ಟಲಲ್ಲಿ ಫಿಲ್ ಮಾಡಿ, ಅದು ಮೊಬೈಲ್ಗಳನ್ನು ಪತ್ತೆ ಹಚ್ಚಿ ಇವತ್ತು ವಾರಸುದಾರಕ್ಕೆ ಹಿಂದಿರುಗಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಟೋಟಲ್ ನಾವು 173 ಮೊಬೈಲ್ ಫೋನನ್ನು ಇವತ್ತು ಪತ್ತೆ ಹಚ್ಚಿ ವಾರಸುದಾರಕ್ಕೆ ಹಿಂದಿರುಗಿಸಿದ್ದೇವೆ. ಇದು ಕಳೆದ ಆಲ್ಮೋಸ್ಟ್ ಒಂದಿಂದ ಲಾಸ್ಟ್ ಕಳೆದ ಒಂದು ವರ್ಷದಲ್ಲಿ ಕಳೆದು ಹೋಗಿರೋ ಮೊಬೈಲ್ ಫೋನ್ಸ್ ಪತ್ತೆ ಹಚ್ಚಿದ್ದು, ಇನ್ನೂ ಕೆಲವೊಂದು ಪತ್ತೆ ಹಚ್ಚೋದು ಬಾಕಿ ಇದೆ. ಬಟ್ ಈಗ ರೀಸೆಂಟಾಗಿ ಪತ್ತೆ ಹಚ್ಚೋದು ನಾವು ಇವತ್ತು ಓನರ್ಸ್ಗೆ ರಿಟರ್ನ್ ಮಾಡಿದ್ದೇವೆ.
ಸರ್, ಕಳ್ಕೊಂಡಾಗ ಏನೇನು ಡಾಕ್ಯುಮೆಂಟ್ ತಂದು?
ಫಸ್ಟ್ ಇನಿಷಿಯಲ್ ಆಗಿ ಅವ್ರಿಗೆ ಬೇಕಾಗಿರೋದು ಅವ್ರ ಮೊಬೈಲ್ ಫೋನ್ ನಂಬರು ಮತ್ತು ಅವರ IMEI number, ಈ ಡೀಟೇಲ್ಸ್ ಸಮೇತ ಅವರು CEIR ಪೋರ್ಟಲಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಅವರು ಸ್ವತಃ ಆಗಿ CEIR ಪೋರ್ಟಲಲ್ಲಿ ಓನ್ ಆಗಿ ಅವರು ಎಂಟ್ರಿ ಮಾಡ್ಕೋಬಹುದು, ಅಥವಾ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ ಬಂದಿದ್ರೆ ನಮ್ಮ ಪೊಲೀಸ್ ಅವರು ಅದು ಡೀಟೇಲ್ಸ್ ಎಂಟ್ರಿ ಮಾಡ್ತಾರೆ. ಎಂಟ್ರಿ ಮಾಡಿದ ತಕ್ಷಣ ಅದು ಎಲ್ಲೇ ಬಳಕೆ ಆಗಿದ್ರು ತಕ್ಷಣ ನಮ್ಮ ಪೊಲೀಸ್ ಅವರ ಮಾಹಿತಿ ಬರುತ್ತೆ. ಮಾಹಿತಿ ಬಂದ ತಕ್ಷಣ ಅವರು ರಿಕವರಿ ಮಾಡಿ ನಾವು ಒರಿಜಿನಲ್ ಓನರ್ ರಿಟರ್ನ್ ಮಾಡುತ್ತೇವೆ. ಇದು ಸತತವಾಗಿ ಈ ಕಾರ್ಯಕ್ರಮ ನಡೀತಾ ಇದೆ. ನಾವು ಎವ್ರಿ 1 ಮಂತ್ 2 ಮಂತ್ಸ್ಗೆ ಒಮ್ಮೆ ಮೊಬೈಲ್ ಫೋನ್ ರಿಕವರಿ ಮಾಡಿ ಓನರ್ ರಿಟರ್ನ್ ಮಾಡ್ತಾ ಇದ್ವಿ. ಕೆಲವು ಟೈಮ್ ಲೋಕಲ್ ಪೊಲೀಸ್ ಸ್ಟೇಷನ್ ಲೆವೆಲಲ್ಲಿ ಅಥವಾ ಸರ್ಕಲ್ ಲೆವೆಲಲ್ಲಿ ರಿಟರ್ನ್ ಮಾಡ್ತಾ ಇದ್ವಿ. ಇವತ್ತು ಜಾಸ್ತಿ ಮೊಬೈಲ್ ಇರೋದ್ರಿಂದ ನಾವು SP office ಲೆವೆಲಲ್ಲಿ ರಿಟರ್ನ್ ಮಾಡಬೇಕು ಅಂತ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
ಮತ್ತೆ ಯಾವ ಮೊಬೈಲ್ಗಳಲ್ಲಿ ಟಾಪ್ ಎಂಡ್ ಮೊಬೈಲ್ ಇದಾವೆ ಸರ್?
ಇದೆ, ಐಫೋನ್ ಇದೆ ಮತ್ತು Samsung S22 Ultra, high end mobile phone ಸಾಕಷ್ಟು ಇದೆ.
ಬೇರೆ ರಾಜ್ಯದಲ್ಲಿ ಸರ್ ಪತ್ತೆ ಆಗಿದೆ ಸರ್?
ಹೌದು, ಸಾಕಷ್ಟು ಕೆಲವು ಕಡೆ ಈ near by surrounding districts, ಕೆಲವೊಂದು ನಾರ್ತ್ ಇಂಡಿಯಾದಲ್ಲಿನೂ ಪತ್ತೆ ಆಗಿ ರಿಕವರಿ ಮಾಡಲಾಗಿದೆ.
ಬೇರೆ ಮೊಬೈಲ್ಸ್ ಯಾವಾದ್ರೂ ಸಿಕ್ಕಿದಾವೆ ಸರ್ ಮತ್ತೆ ಈ ರಿಕವರಿ ಟೈಮ್ನಲ್ಲಿ?
ಇದು ಪ್ರಾಸೆಸ್, ಇದು ಕಂಟಿನ್ಯೂಸ್ ಪ್ರಾಸೆಸ್. ನಿರಂತರವಾಗಿ ಪ್ರತಿದಿನನೂ ಈ ಪ್ರೋಗ್ರೆಸ್ ನಡೀತಾ ಇರುತ್ತೆ. ಎಲ್ಲೇ ಈಗ ಜಾತ್ರೆ ಟೈಮಲ್ಲಿ ಕಳೆದು ಹೋಗಿರುತ್ತದೆ, ಕೆಲವು ಟೈಮು ಸಂತೆ ಟೈಮಲ್ಲಿ ಕಳೆದು ಹೋಗಿರುತ್ತೆ, ಬಸ್ಸಲ್ಲಿ, ಟ್ರೈನಲ್ಲಿ, ಈ ಥರ ಸಾಕಷ್ಟು ಕಡೆ ಮಿಸ್ಸಿಂಗ್ ಆಗಿರೋ ಎಲ್ಲ ಡೀಟೇಲ್ಸು ನಾವು CEIR portal entry ಮಾಡಿ ಪತ್ತೆ ಹಚ್ಚಿ ರಿಟರ್ನ್ ಮಾಡ್ತಾ ಇದ್ದೀವಿ.